ಉ- ಉಡುಪಿಯ ಗ್ಯಾಂಗ್ ವಾರ್ ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ.
ಅಲ್ಲ, ಇದೊಂದು ನಮಗೆಲ್ಲ ಉಡುಪಿಯಲ್ಲಿ ಇಂಥ ಘಟನೆ ಆಗಿದೆ ಅಂತ ನಂಬಲಿಕ್ಕಾಗದಿದ್ದಂಥ ಒಂದು ಆ, ಸ- ಸಂದರ್ಭ ಇದು. ಯಾಕಂದ್ರೆ ಆ ರೀತಿ ವಾಹನಗಳಲ್ಲಿ ಒಬ್ಬರ ಮೇಲೆ ಹಾಯಿಸಿಕೊಂಡು ಆ, ಆಗ್ತಾ ಇರುವುದು ನೋಡುವಾಗ ನಮಗೊಂದು ಭಯಾನಕವಾದಂಥ ವಾತಾವರಣ ಸೃಷ್ಟಿಯಾಗಿದೆ. ಇವತ್ತು ಕರಾವಳಿಯ ಭಾಗದಲ್ಲಿಯೂ ಈ ಆ, ಮೂಲಭೂತ ಆ, ವಾದಿಗಳು ಅಂತ ಹೇಳುವಂಥ ಸಂಘಟನೆಯವರು, ಮುಸ್ಲಿಂ ಸಂಘಟನೆಯವರು ಯಾವ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತ ಹೇಳುವಂತಹದ್ದು ಆ ಘಟನೆ ನೋಡುವಾಗ ಗೊತ್ತಾಗ್ತದೆ. ಇದು ನನಗೆ ಭಯ ಏನು ಅಂತ ಹೇಳಿದ್ರೆ, ಇಂತಹದ್ದು ಇನ್ನು ಈ ಹಿಂದೂ ಸಂಘಟನೆಗಳ ಮೇಲೆ, ಹಿಂದೂ ನಾಯಕರುಗಳ ಮೇಲೆ ಇಂತಹದ್ದು ಮ್, ಘಟನೆಗಳು ನಡೀತದ ಅಂತ ಹೇಳುವಂತ ಭಯ ಇದ್ದಾಗಾಗಿದೆ. ನಾನು ಇವತ್ತು ಸರ್ಕಾರವನ್ನು ಎಚ್ಚರಿಸ್ತೇನೆ. ಇದು ಈ ಘಟನೆಯಲ್ಲಿ ಆ ಯಾರು ಹಿಡಿದಿದ್ದಾರೆ ಅವರು ಮಾತ್ರ ಅಲ್ಲ. ಇವತ್ತು ಏನು ಗರುಡ ಅಂತ ಹೇಳುವಂತ ಒಂದು ಸಂಘಟನೆ ಇದೆ, ಈ ಗೋ ಸಾಗಾಟಗಾರರ ಬೆಂಬಲ, ಆ, ಮೂಲಭೂತವಾದಿಗಳ ಸಂಘ, ಆ ಅದನ್ನ ಪತ್ತೆ ಹಚ್ಚಿ ಅದರ ಎಲ್ಲ ಕಾರ್ಯಕರ್ತರುಗಳನ್ನು, ಅದರಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಮೂಲಭೂತವಾದಿಗಳು, ಅವರೆಲ್ಲರನ್ನ ಆ, ಆ, ತನಿಖೆಗೊಳಪಡಿಸಬೇಕು. ಇನ್ನೇನೇನು ನಡಿಲಿಕ್ಕಿದೆ ಇವತ್ತು ಅಂತ ಹೇಳುವಂತಹದ್ದು ಗೊತ್ತಾಗುದಿಲ್ಲ. ನೋಡಿ, ಎಲ್ಲ ಇವತ್ತು ಹಿಂದೂ ನಾಯಕರುಗಳಿಗೆ ಎಲ್ರಿಗೂ ಇವತ್ತು ಥ್ರೆಟ್ಗಳಿದೆ. ನಾವು ಅವರನ್ನ ಕೊಲೆ ಮಾಡ್ತೇವೆ, ಇದನ್ನು ಕೊಡ್ತೇವೆ, ಕೃಷ್ಣ ಮಠ ಧ್ವಂಸ ಮಾಡ್ತೇವೆ, ನಮ್ಮ ಹಿಜಾಬ್ ಇಶ್ಯೂ ಆದಾಗ ನನ್ನ ಮೇಲೂ ಅಂತಾರಾಷ್ಟ್ರೀಯ ಕರೆಗಳು, ಆ, ನಮ್ಮ ಕುಟುಂಬವನ್ನು ತೆಗಿತೇವೆ ಅಂತ ಹೇಳುವಂತದ್ದು ಬರ್- ಬಂದಿದೆ. ಆದರೆ ಇವತ್ತು ಇಂಥ ಘಟನೆಗಳು ನೋಡುವಾಗ ಇವ್ರು ಯಾವ ಮ- ಮನಸ್ಥಿತಿ ಯಾವ್ದಿದೆ, ನನಗೆ ಏನಿಸುವಂತಹದ್ದು ಅಂದ್ರೆ, ಆ ಕಾರಲ್ಲಿ ಒಬ್ಬ ಮೇಲೆ ಹಾಯಿಸಿಕ್ ಹೋಗುವಂತ ಮನಸ್ಥಿತಿ ಹೇಗೆ ಬರ್ತದೆ, ಯಾವ ಮನಸ್ಥಿತಿಯಲ್ಲಿದ್ದಾರೆ ಅಂತ ಹೇಳುವಂತ ಗೊತ್ತಾಗ್ತದೆ. ನಾನು ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ, ದಯವಿಟ್ಟು ತಕ್ಷಣ ಇದನ್ನು ಈ ಎರಡು ಕ- ಕಾರ್ನೊಳಗೆ ಯಾರಿದ್ರು ಅವರದ್ದು ಮಾತ್ರ ತನಿಖೆ ಮಾಡದೆ, ಆ ಗರುಡ ಅಂತ ಹೇಳುವಂತಹ ಒಂದು ಮೂಲಭೂತವಾದಿ ಸಂಘಟನೆ ಏನಿದೆ, ಇದು ವಿಶೇಷವಾಗಿ ಗೋಸಾಗಾಟಕ್ಕೆ ಆ, ಬೆಂಬಲ ಕೊಡ್ತಾ ಇರುವಂತಹ ಒಂದು ಸಂಘ ಸಂಘಟನೆ, ಅದನ್ನು ಸಮಗ್ರವಾದಂತಹ ತನಿಖೆಯನ್ನ ಮಾಡಿ ಅದಕ್ಕೆ ಸೂಕ್ತವಾದ ಕ್ರಮ ಮಾಡಬೇಕಿಲ್ಲದಿದ್ರೆ ಕರಾವಳಿಯಲ್ಲಿ ಆತಂಕದ ದಿನಗಳು ಬರ್ಲಿಕ್ಕಿದೆ ಅಂತ ಹೇಳುವಂತ ಎಚ್ಚರಿಕೆಯನ್ನು ನಾನು ಹೇಳಿಕ್ ಬಯಸ್ತೇನೆ. ಗಾಂಜಾಗಳು ಇದು ಯಾರೋ ಒಬ್ಬ ಸಾಮಾನ್ಯ ಸ್ಥಿತಿಯಲ್ಲಿದ್ದಂಥದ್ದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ನು ಡ್ರಗ್ಸ್ ತಗೊಂಡವನೇ ಅಂತದ್ ಮಾಡಬೇಕಾಗ್ತದೆ. ಅದೆಲ್ಲವನ್ನು ಇವತ್ತು ತನಿಖೆಯ ಸಂದರ್ಭದಲ್ಲಿ ಮಾಡಬೇಕು. ಅವರಿಗೆ ಯಾವ ಮೂಲದಿಂದ ಡ್ರಗ್ಸ್ಗಳು ಬರ್ತದೆ, ಯಾ ಏನ್ ಮಾಡ್ತಾ ಇದ್ದಾರೆ ಇವತ್ತು, ಆಮ್, ಆ ಡ್ರಗ್ಸ್ ಜಾಲವನ್ನು ವಿ- ವಿಸ್ತರಿಸುವಂತಹದ್ದು ಅದೇ ಗ್ಯಾಂಗ್ಗಳು. ಸೊ ಇದಂತ ಸರ್ಕಾರ ಇದನ್ನ ಗಂಭೀರವಾಗಿ ತಗೊಳ್ಬೇಕು, ಇದನ್ನ ಲಘುವಾಗಿ ತಗೊಳ್ಬಾರ್ದು. ಸಮಗ್ರವಾದಂತಹ ತನಿಖೆಯನ್ನ ಮಾಡಬೇಕು. ಕೇವಲ ಇವತ್ತು ಇದರಲ್ಲಿ ಭಾಗವಹಿಸಿದಂತವ್ರು ಮಾತ್ರ ಅಲ್ಲ, ಸಮಗ್ರವಾಗಿ ಈ ಗರುಡ ಸಂಘಟನೆಯಲ್ಲಿ ಯಾರಿದ್ದಾರೆ ಅವರೆಲ್ಲರನ್ನ ತನಿಖೆಗೆ ಮ- ಒಳಗೊಳಿಸಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ.
ಬೀಸ್ತಾರೆ.
ಸರ್, ಅವರಿಗೆ ತಲವಾರು ಬೀಸ್ತಾರೆ, ವಾಹನವನ್ನ ಮೈ ಮೇಲೆ ಹಾರಿಸ್ತಾರೆ. ಒಂಥರ ಈ ಪಿಕ್ಚರ್ ಅಲ್ಲಿ ನೋಡಿದಾಗ ಕಾಣ್ತದೆ. ನಮ್ಮ ಉಡುಪಿಯಲ್ಲೆಲ್ಲ ಅದನ್ನ ಎಷ್ಟಿಗೂ ಸಾಧ್ಯ ಆಗಿದೆ. ಭಯ ಏನಾಗಿದೆ ಅಂದ್ರೆ, ಅವರ ಬ್ರದರ್ಸ್ ಗವರ್ಮೆಂಟ್ ಇದೆ ಅಲ್ವಾ, ಹಾಗಾಗಿ ಅವರಿಗೆ ಧೈರ್ಯ. ಅವರ ಬ್ರದರ್ಸ್ ಗವರ್ಮೆಂಟ್ ಅಲ್ಲಿ ರಾಜ್ಯ ಸರ್ಕಾರದಲ್ಲಿ ಇರೋದ್ರಿಂದ ನಾವು ಏನೂ ಮಾಡಬಹುದು ಅಂತ ಹೇಳುವಂತದ್ದು ಬಂದಿದೆ. ಯೋಗಿ ಎಂತ ಸರ್ಕಾರ ಉತ್ತರ ಪ್ರದೇಶದಲ್ಲಿ ಯೋಗಿಯ ಸರ್ಕಾರ ಇದೆಯಲ್ಲ, ಅಂತ ಸರ್ಕಾರಗಳಿದ್ರೆ ಇದೆ. ಇವತ್ತು ನೀವು ಯು ಪಿ ಎಲ್ ಹೋಗಿ ನೋಡಿ ಎಷ್ಟು ಕ್ರಿಮಿನಲ್ ಚಟುವಟಿಕೆ. ನಾನಿದ್ದೆ ಅಯೋಧ್ಯೆಯಲ್ಲಿ ಮೂವತ್ತಾರು ದಿವಸ ಇದ್ದೆ. ಅಲ್ಲಿ ಪ್ರತಿಯೊಬ್ಬರು ಹೇಳ್ತಾರೆ, ಈವನ್ ಹಿಂದೂ ಮುಸ್ಲಿಂ ಸಹಿತ ಸಂತೋಷದಲ್ಲಿದ್ದಾರೆ. ಯಾಕಂದ್ರೆ ಆ ಕ್ರಿಮಿನಲ್ಸ್ ಗಳನ್ನ ಮಟ್ಟ ಹಾಕುವಂತ ಕೆಲಸವನ್ನ ಯೋಗಿಯವರು ಮಾಡಿದ್ದಾರೆ. ಇಲ್ಲಿ ಅವರ ಬ್ರದರ್ಸ್ಗಳ ಸರ್ಕಾರ ಇರೋದ್ರಿಂದ ಈ ರೀತಿ ಹಾರಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಇದು ಏನು ಅಂದ್ರೆ, ಇವತ್ತು ದಾವಣಗೆರೆ ಘಟನೆಯನ್ನು ತೆಗೆದುಕೊಂಡ್ರೆ ಇದು ಎಲ್ಲವೂ ಒಂದು ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ. ಕಾನೂನನ್ನ ಕೈಗೆತ್ತಿಕೊಳ್ಳುವಂತಹ ವ್ಯವಸ್ಥೆಗಳು ಇವತ್ತು ಆಮ್, ಕಾಂಗ್ರೆಸ್ನ ಸರ್ಕಾರದ ನೇತೃತ್ವದಲ್ಲಿ ಆಗ್ತಾ ಇದೆ ಮತ್ತು ಅವರಿಗೆ ರಕ್ಷಣೆ ಇವತ್ತು ಆ ಮಂತ್ರಿಗಳಿಂದ, ಸರ್ಕಾರದಿಂದ ಆಗ್ತಾ ಇದೆ ಅಂತ ಹೇಳುವಂತ ಒಂದು ಭಾವನೆ ಸಾರ್ವಜನಿಕರಲ್ಲಿ ಬರ್ತಾ ಇದೆ. ಸೊ ಹಾಗಾಗಿ ನಾನು ಕಾಂಗ್ರೆಸ್ ಸರ್ಕಾರವನ್ನ ವಿನಂತಿಸ್ತೇನೆ, ದಯವಿಟ್ಟು ಕಾನೂನು ಸುವ್ಯವಸ್ಥೆಯನ್ನ ತಾವು ಆ, ಚುರುಕುಗೊಳಿಸಿ ಅದನ್ನ ಗಟ್ಟಿ ಮಾಡುವಂತ ಕೆಲಸವನ್ನ ನೀವು ಮಾಡಬೇಕು. ಇಲ್ದಿದ್ರೆ ರಾಜ್ಯದಲ್ಲಿ ಮತ್ತೆ ಪುನಃ ಅರಾಜಕತೆ ಆಗುವಂತ ಸಂದರ್ಭಗಳಿದೆ. ಹಾಗಾಗಿ ಆ, ವಿಶೇಷವಾಗಿ ಗೃಹ ಇಲಾಖೆ ಎಚ್ಚೆತ್ತುಕೊಳ್ಬೇಕು ಅಂತ ಬಯಸ್ತೇನೆ.